Friends, welcome back to Chethana R vlogs. ಇವತ್ತು join ಬಟನ್ ತಗೊಂಡು ನಮ್ಮ ಚಾನಲ್ಗೆ ಮೆಂಬರ್ ಆಗಿರೋಂಥ Prasad SP ಅವರಿಗೆ ತುಂಬ ಧನ್ಯವಾದಗಳು. ನಾವು join ಬಟನ್ ಆ್ಯಡ್ ಮಾಡಿ ತುಂಬ ದಿನ ಆಗಿತ್ತು ಆಲ್ರೆಡಿ. ಸೊ ಆಲ್ರೆಡಿ ಆ್ಯಡ್ ಮಾಡಿ ತುಂಬ ದಿನ ಆಗಿತ್ತು, ಯಾರೂ ಜಾಯಿನ್ ಆಗಿರಲಿಲ್ಲ. But super thanks, super stickers ಅದೆಲ್ಲ ಬರ್ತಾಯಿತ್ತು ಅಷ್ಟೇನೆ. ಸೊ ಇದು ಫಸ್ಟು ಟೈಮು ನೀವು ಜಾಯಿನ್ ಆಗಿರೋದು ನಮ್ಮ ಚಾನಲ್ಗೆ. ಅದಕ್ಕೆ ಅಂದರೆ ಆ್ಯಕ್ಚುಲಿ join ಬಟನ್ ಯಾರ್ಯಾರು ತೊಗೊಂಡಿರ್ತಾರೆ ಅವರಿಗೆ ಸ್ಪೆಷಲ್ ವೀಡಿಯೋಸ್, ಸಪ್ರೇಟ್ ವೀಡಿಯೋಸ್ ಹಾಕಬೇಕು ಮತ್ತು ಚೆನ್ನಾಗಿರೋ ವೀಡಿಯೋಸ್ ಹಾಕಬೇಕು ಅಂತ ಎಲ್ಲ ಯೂಟ್ಯೂಬಲ್ಲಿ ಹೇಳ್ತಾ ಇರ್ತಾರೆ. ನಾನು ಸುಮಾರು ಯೂಟ್ಯೂಬ್ ಚಾನಲ್ಸ್ ಎಲ್ಲ, ಟೆಕ್ ಚಾನಲ್ಸ್ ಎಲ್ಲ ವಾಚ್ ಮಾಡ್ತಾ ಇರ್ತೀನಿ. ಚಾನಲ್ಸಲ್ಲೆಲ್ಲ ಹೇಳ್ತಾ ಇರ್ತಾರೆ join ಬಟನ್ ತೊಗೊಂಡಿರೋರಿಗೆ ಅವ್ರಿಗೆಲ್ಲ ಇವಾಗ ಒಂದು 100-200 ಜನ ಎಲ್ಲ ಜಾಯಿನ್ ಆಗಿರ್ತಾರೆ ಅವ್ರ ಚಾನಲಲ್ಲಿ. ಸೊ ದೊಡ್ಡ ದೊಡ್ಡ ಚಾನಲಲ್ಲಿ ಜಾಯಿನ್ ಆಗಿರ್ತಾರೆ. ಅಂಥವ್ರ ಚಾನಲಿಗೆ ಚೆನ್ನಾಗಿ ವ್ಯೂವರ್ಸ್ ಇರ್ತಾರಲ್ವ, ಒಂದು 100-200 ವ್ಯೂವರ್ಸ್ ಅವ್ರಿಗೆಲ್ಲ ಜಾಯಿನ್ ಆಗಿರ್ತಾರಲ್ಲ, ಅವ್ರಿಗೆಲ್ಲ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತಾರೆ. ಸೊ ನಾವೇನು ಇನ್ನೂ ನಮಗೆ ಫಸ್ಟ್ ಟೈಮ್ ಈಗ ತುಂಬ ಖುಷಿ ಆಗ್ತಾ ಇರೋದು. ನಾನು ಆ್ಯಕ್ಚುಲಿ ಜಾಯಿನ್ ಆದ್ಮೇಲೆ ಒಬ್ಬರು ಜಾಯಿನ್ ಆದ್ರೇ ನಮಗೆ ಯೂಟ್ಯೂಬ್ ರೆವಿನ್ಯೂನಲ್ಲಿ ಆ್ಯಡ್ ಆಗುತ್ತೆ. ಸೊ ಹಂಗಾಗಿ ನಮಗೆ ತುಂಬ ಖುಷಿ ಆಯಿತು. ನಿನ್ನೆ ನಮಗೆ ಆಶ್ಚರ್ಯ, ನಮಗೆ ಆ್ಯಕ್ಚುಲಿ $18 ಆಗಿತ್ತು ನಿನ್ನೆ, ಇವತ್ತು $2 ಆ್ಯಡ್ ಆಗಿದೆ. ಸೊ ಹೆಂಗೆ ಆ್ಯಡ್ ಆಯಿತು, ಹೆಂಗೆ ಆ್ಯಡ್ ಆಯಿತು ಅಂತ ನಾನು ತಲೆ ಕೆಡಿಸ್ಕೊತಾ ಇದ್ದೆ. ನಾವೇನು ಅಷ್ಟು ವೀಡಿಯೋಸು ಹಾಕಿಲ್ಲ ಈ ನಡುವೆ, ಚೆನ್ನಾಗಿ ವ್ಯೂಸ್ ಆಗಿರೋ ವೀಡಿಯೋಸ್ ಏನೂ ಹಾಕಿಲ್ವಲ್ಲ, ಆದರೂ ಹೆಂಗೆ $2 ಎಕ್ಸ್ಟ್ರಾ ಆ್ಯಡ್ ಆಯಿತು ಅಂತ ಅಂದ್ಬಿಟ್ಟು. ನಮಗೆ ಆ್ಯಕ್ಚುಲಿ ಒಂದು ತಿಂಗಳಿಗೆ $100 ಕಂಪ್ಲೀಟ್ ಆಗಬೇಕು ಅಂತ ಟಾರ್ಗೆಟ್ ಇರುತ್ತೆ. ನಾವು ಒಂದು ವರ್ಷ ಆದ್ರೂ $100 ಕಂಪ್ಲೀಟ್ ಮಾಡಲ್ಲ. ಸೊ ಇವತ್ತು $18 ಇದ್ದಿದ್ದು $20 ಆಯ್ತಲ್ಲ, ಹೆಂಗಾಯ್ತು ಹೆಂಗಾಯ್ತು ಅಂತ ಅಂದ್ಬಿಟ್ಟು ನಾನು ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ನೋಡಿದರೆ join ಬಟನಲ್ಲಿ ನಿಮ್ಮ ಹೆಸರು Prasad SP ಅಂತ ಹೆಸರು ಬರ್ತಾಯಿತ್ತು. ಸೊ ನೋಡಿಬಿಟ್ಟು ನನಗೆ ತುಂಬ ಖುಷಿ ಆಯಿತು. ನಮ್ಮ ಅಮ್ಮ ಅವ್ರಿಗೆಲ್ಲ ಹೇಳ್ದೆ, ನೋಡಿ ಈ ಥರ join ಬಟನಲ್ಲಿ ಜಾಯಿನ್ ಆಗಿದ್ದಾರೆ ಇವರು, ಅದಕ್ಕೆ ನಮಗೆ $2 ಎಕ್ಸ್ಟ್ರಾ ಆ್ಯಡ್ ಆಗಿದೆ ಅಂತ ಅಂದ್ಬಿಟ್ಟು. ಇವಾಗ ಪ್ರೆಸೆಂಟ್ಲಿ $20 ಆಗಿದೆ. ಸೊ ಇನ್ನೂ $80 ಕಂಪ್ಲೀಟ್ ಮಾಡಬೇಕು. ಯಾವಾಗ ಈ ವರ್ಷನೇ ಕಂಪ್ಲೀಟ್, ವರ್ಷಕ್ಕೆ ಒಂದು ಸರಿ ಸ್ಯಾಲರಿ 8,000 ಆ ಥರ ಬರುತ್ತೆ ಯೂಟ್ಯೂಬಿಂದ ಅಷ್ಟೇ. ಜಾಸ್ತಿ ಏನು ಯೂಟ್ಯೂಬಿಂದ ಏನು ರೆವಿನ್ಯೂ ಇನ್ಕಮ್ ಏನು ಬರಲ್ಲ. ಸೊ ಹಂಗಾಗಿ ಬಟ್ ನಾವೇನಂದರೆ ಮನೇಲಿ ಸುಮ್ಮನೆ ಟೈಮ್ ಪಾಸ್ ಯಾಕೆ ಮಾಡೋದು, ಏನಾದರೂ ವರ್ಕ್ ಮಾಡಬೇಕು, ವರ್ಕ್ ಫ್ರಮ್ ಹೋಮ್ ಥರ ಯೂಟ್ಯೂಬ್ ಆದರೂ ಮಾಡೋಣ ಅಂತ ಅಂದ್ಬಿಟ್ಟು ನಾವು ವೀಡಿಯೋಸ್ ಮಾಡ್ತಾಯಿರೋದು. ಸೊ ಎಲ್ಲ ನಮಗೆ ತುಂಬ ಖುಷಿ ಆಯಿತು. ನಮ್ಮ ಪೇರೆಂಟ್ಸಿಗೆಲ್ಲ ಹೇಳ್ದೆ ಈ ಥರ ಅಂತ ಅಂದ್ಬಿಟ್ಟು. ಸೊ ಮುಂದೆ ಕಂಟಿನ್ಯೂಸ್ ಆಗಿ ನಾವು ವೀಡಿಯೋಸು join ಬಟನ್ ಅವ್ರಿಗೆ ಇನ್ಮೇಲೆ ನಮಗೆ ಜವಾಬ್ದಾರಿ ಜಾಸ್ತಿ ಆಯಿತು ಅಂತ ಅನಿಸ್ತಾ ಇದೆ. ಸೊ ಇನ್ಮೇಲೆ join ಬಟನ್ ಅವ್ರಿಗೆ ಸಪ್ರೇಟಾಗಿ ವೀಡಿಯೋಸ್ ಕಂಟಿನ್ಯೂಸ್ ಆಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನನ್ನ ಥಾಟ್ಸು, ಯೋಚನೆಗಳು ಎಲ್ಲ ಶೇರ್ ಮಾಡ್ತೀನಿ. ಮತ್ತು ನಮ್ಮ ಮದರ್ ಫಾದರ್ ಅವ್ರ ಹತ್ರನೂ ವೀಡಿಯೋ ಮಾಡಿಸ್ತೀನಿ, ನಮ್ಮ ಪಾಪು ಹತ್ರನೂ ವೀಡಿಯೋ ಮಾಡಿಸ್ತೀನಿ. ನಿಮ್ಮ ಸಪೋರ್ಟಿಗೆ ತುಂಬ thanks. ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ಇವತ್ತು ಶಿರಾದಲ್ಲಿ ಏನು ಮಳೆ ಬಂದಿಲ್ಲ, ನಿನ್ನೆ ಮೊನ್ನೆ ಎಲ್ಲ ಬಂದಿತ್ತು. ಸೊ ಚೆನ್ನಾಗಿದೆ ಅಟ್ಮಾಸ್ಫಿಯರ್ ಎಲ್ಲನೂ. ಇವತ್ತು ಮಾರ್ನಿಂಗ್ ಎಲ್ಲ ಡೈಲಿ ವ್ಲಾಗ್ ಮಾಡಬೇಕಂತ ಓಡಾಡ್ತಾ ಇದ್ದೀವಿ ಎದ್ದು. ನಮ್ಮ ಪಾಪು ಇರೋದ್ರಿಂದ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ನಮ್ಮ ಪಾಪು ಇವಾಗ ಎದ್ದು ಕುತ್ಕೊಂಡಿದ್ದಾನೆ. ಸೊ ಅವನಿಗೆಲ್ಲ ಊಟ ಮಾಡಿಸ್ಬೇಕು, ಅವನಿಗೆಲ್ಲ ನೋಡ್ಕೊಬೇಕು. ಸೊ ತಿಂಡಿ ಅಡುಗೆ ಎಲ್ಲ ಮಾಡಬೇಕು, ಮನೆ ಕೆಲಸ ಎಲ್ಲ ಇರುತ್ತೆ. ಫ್ರೀ ಟೈಮಲ್ಲಿ ಯಾವಾಗಾದರೂ ವೀಡಿಯೋಸ್ ಮಾಡಿ ಹಾಕ್ತಾಯಿರ್ತೀವಿ. ಇದೇ ಥರ ಸಪೋರ್ಟ್ ಮಾಡಿ. ತುಂಬ ಧನ್ಯವಾದ.